ಕಾಲು ಮುರಿದ್ರು ದರ್ಶನ್ ನೋಡಲು ಬಂದ ಅಭಿಮಾನಿ. ಪರಪ್ಪನ ಅಗ್ರಹಾರ ಜೈಲು ಬಳಿ ಆಗಮಿಸಿರುವ ಅಭಿಮಾನಿಗಳು ಮೂಲತಃ ಬಳ್ಳಾರಿ ಮೂಲದ ಅಭಿಮಾನಿಗಳು. ಪರಪ್ಪನ ಅಗ್ರಹಾರದಲ್ಲಿ ಸುತ್ತಮುತ್ತಲಿನಲ್ಲಿ ವಾಸ. ಕೊಲೆ ಪ್ರಕರಣದಲ್ಲಿ ದರ್ಶನ್ ಜೈಲಿನಲ್ಲಿ ಇರುವ ಹಿನ್ನೆಲೆ ಜೈಲು ಚೆಕ್ಪೋಸ್ಟ್ ಬಳಿ ಆಗಮಿಸಿದ್ದಾರೆ ಅಭಿಮಾನಿಗಳು. ಭೇಟಿಗೆ ಅವಕಾಶವಿಲ್ಲ ಎಂದು ಬಳಿಕ ವಾಪಸ್.
ಅಲ್ಲ, ದರ್ಶನ್ ನೋಡ್ಲಿಕ್ಕೆ ಅವಕಾಶ ಇಲ್ಲ, ಬಿಡೋದಿಲ್ಲ.
ಇಲ್ಲ, ಅವ್ರಿಗೆ ಅವಕಾಶ ಇಲ್ಲ ಅಂತ ಗೊತ್ತಿದ್ರು ಕೂಡ
ಮನೆ ಕಡೆನೇ ಇದ್ದಾರೆ ಅಲ್ವಾ, ಸೊ ಒಂದ್ಸತಿ ಇಲ್ಲಿವರೆಗಾದ್ರೂ ಬಂದು ನೋಡ್ಕೊಂಡು ಹೋಗೋಣ, ಒಳಗ್ ಬಿಡಲ್ಲ ಅಂತ ಗೊತ್ತು.
ಅವ್ರ ಫ್ಯಾಮಿಲಿನೇ ಬಿಡ್ತಾ ಇಲ್ಲ, ಆದ್ರೂ ಕೂಡ ಬಂದಿದ್ದೀವಿ ಅಂದ್ರೆ ಅವ್ರ ಅಭಿಮಾನಿ ಅಂತ ಹೇಳಲ್ಲ, ಒಂದು ಅಣ್ಣ ಅಂತ ಹೇಳ್ಬೋದು. ಅದು ಇದೆ, ಆ ಧೈರ್ಯದಿಂದ ಬಂದಿದ್ದೀವಿ.
ದರ್ಶನ ತುಂಬಾ ಇಷ್ಟ ನಿಮ್ಗೆ?
ಇಷ್ಟ ಅಂತಲ್ಲ, ಒಂದು ಅಣ್ಣನ ರೇಂಜಲ್ಲಿ ನೋಡ್ತೀವಿ. ಇನ್ನು ಇಷ್ಟ ಅಂದ್ರೆ ನೀವು ಅಭಿಮಾನ ರೇಂಜಿಗೂ ಹಾಕ್ಬಿಡ್ತೀರಾ? ಅಭಿಮಾನ ಅಂತ ಹೇಳಲ್ಲ, ಒಂದು ತಂಗಿ ಥರ ಹೇಳ್ತೀವಿ.
ಅಲ್ಲ, ದರ್ಶನ್ ನೋಡ್ಲಿಕ್ಕೆ ಅವಕಾಶ ಇಲ್ಲ, ಬಿಡೋದಿಲ್ಲ.
ಇಲ್ಲ, ಅವ್ರಿಗೆ ಅವಕಾಶ ಇಲ್ಲ ಅಂತ ಗೊತ್ತಿದ್ರು ಕೂಡ
ಮನೆ ಕಡೆನೇ ಇದ್ದಾರೆ ಅಲ್ವಾ, ಸೊ ಒಂದ್ಸತಿ ಇಲ್ಲಿವರೆಗಾದ್ರೂ ಬಂದು ನೋಡ್ಕೊಂಡು ಹೋಗೋಣ, ಒಳಗ್ ಬಿಡಲ್ಲ ಅಂತ ಗೊತ್ತು.
ಅವ್ರ ಫ್ಯಾಮಿಲಿನೇ ಬಿಡ್ತಾ ಇಲ್ಲ, ಆದ್ರೂ ಕೂಡ ಬಂದಿದ್ದೀವಿ ಅಂದ್ರೆ ಅವ್ರ ಅಭಿಮಾನಿ ಅಂತ ಹೇಳಲ್ಲ, ಒಂದು ಅಣ್ಣ ಅಂತ ಹೇಳ್ಬೋದು. ಅದು ಇದೆ, ಆ ಧೈರ್ಯದಿಂದ ಬಂದಿದ್ದೀವಿ.
ದರ್ಶನ ತುಂಬಾ ಇಷ್ಟ ನಿಮ್ಗೆ?
ಇಷ್ಟ ಅಂತಲ್ಲ, ಒಂದು ಅಣ್ಣನ ರೇಂಜಲ್ಲಿ ನೋಡ್ತೀವಿ. ಇನ್ನು ಇಷ್ಟ ಅಂದ್ರೆ ನೀವು ಅಭಿಮಾನ ರೇಂಜಿಗೂ ಹಾಕ್ಬಿಡ್ತೀರಾ? ಅಭಿಮಾನ ಅಂತ ಹೇಳಲ್ಲ, ಒಂದು ತಂಗಿ ಥರ ಹೇಳ್ತೀವಿ.
ಅಲ್ಲ, ದರ್ಶನ್ ನೋಡ್ಲಿಕ್ಕೆ ಅವಕಾಶ ಇಲ್ಲ, ಬಿಡೋದಿಲ್ಲ.
ಇಲ್ಲ, ಅವ್ರಿಗೆ ಅವಕಾಶ ಇಲ್ಲ ಅಂತ ಗೊತ್ತಿದ್ರು ಕೂಡ
ಮನೆ ಕಡೆನೇ ಇದ್ದಾರೆ ಅಲ್ವಾ, ಸೊ ಒಂದ್ಸತಿ ಇಲ್ಲಿವರೆಗಾದ್ರೂ ಬಂದು ನೋಡ್ಕೊಂಡು ಹೋಗೋಣ, ಒಳಗ್ ಬಿಡಲ್ಲ ಅಂತ ಗೊತ್ತು.
ಅವ್ರ ಫ್ಯಾಮಿಲಿನೇ ಬಿಡ್ತಾ ಇಲ್ಲ, ಆದ್ರೂ ಕೂಡ ಬಂದಿದ್ದೀವಿ ಅಂದ್ರೆ ಅವ್ರ ಅಭಿಮಾನಿ ಅಂತ ಹೇಳಲ್ಲ, ಒಂದು ಅಣ್ಣ ಅಂತ ಹೇಳ್ಬೋದು. ಅದು ಇದೆ, ಆ ಧೈರ್ಯದಿಂದ ಬಂದಿದ್ದೀವಿ.
ದರ್ಶನ ತುಂಬಾ ಇಷ್ಟ ನಿಮ್ಗೆ?
ಇಷ್ಟ ಅಂತಲ್ಲ, ಒಂದು ಅಣ್ಣನ ರೇಂಜಲ್ಲಿ ನೋಡ್ತೀವಿ. ಇನ್ನು ಇಷ್ಟ ಅಂದ್ರೆ ನೀವು ಅಭಿಮಾನ ರೇಂಜಿಗೂ ಹಾಕ್ಬಿಡ್ತೀರಾ? ಅಭಿಮಾನ ಅಂತ ಹೇಳಲ್ಲ, ಒಂದು ತಂಗಿ ಥರ ಹೇಳ್ತೀವಿ.
ಅಲ್ಲ, ದರ್ಶನ್ ನೋಡ್ಲಿಕ್ಕೆ ಅವಕಾಶ ಇಲ್ಲ, ಬಿಡೋದಿಲ್ಲ.
ಇಲ್ಲ, ಅವ್ರಿಗೆ ಅವಕಾಶ ಇಲ್ಲ ಅಂತ ಗೊತ್ತಿದ್ರು ಕೂಡ
ಮನೆ ಕಡೆನೇ ಇದ್ದಾರೆ ಅಲ್ವಾ, ಸೊ ಒಂದ್ಸತಿ ಇಲ್ಲಿವರೆಗಾದ್ರೂ ಬಂದು ನೋಡ್ಕೊಂಡು ಹೋಗೋಣ, ಒಳಗ್ ಬಿಡಲ್ಲ ಅಂತ ಗೊತ್ತು.
ಅವ್ರ ಫ್ಯಾಮಿಲಿನೇ ಬಿಡ್ತಾ ಇಲ್ಲ, ಆದ್ರೂ ಕೂಡ ಬಂದಿದ್ದೀವಿ ಅಂದ್ರೆ ಅವ್ರ ಅಭಿಮಾನಿ ಅಂತ ಹೇಳಲ್ಲ, ಒಂದು ಅಣ್ಣ ಅಂತ ಹೇಳ್ಬೋದು. ಅದು ಇದೆ, ಆ ಧೈರ್ಯದಿಂದ ಬಂದಿದ್ದೀವಿ.
ದರ್ಶನ ತುಂಬಾ ಇಷ್ಟ ನಿಮ್ಗೆ?
ಇಷ್ಟ ಅಂತಲ್ಲ, ಒಂದು ಅಣ್ಣನ ರೇಂಜಲ್ಲಿ ನೋಡ್ತೀವಿ. ಇನ್ನು ಇಷ್ಟ ಅಂದ್ರೆ ನೀವು ಅಭಿಮಾನ ರೇಂಜಿಗೂ ಹಾಕ್ಬಿಡ್ತೀರಾ? ಅಭಿಮಾನ ಅಂತ ಹೇಳಲ್ಲ, ಒಂದು ತಂಗಿ ಥರ ಹೇಳ್ತೀವಿ.
ಕ್ಷಣ ಕ್ಷಣದ ಸುದ್ದಿಗಾಗಿ News81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.